ಪತ್ರಿಕೋದ್ಯಮದಲ್ಲಿ ಅಷ್ಟು ಜಾಸ್ತಿ ದುಡ್ಡಿಲ್ಲ, ಸ್ವಲ್ಪ ದುಡ್ಡು ಮಾಡೋಣ ಅಂತ ಮಿಡ್ಲ್ ಈಸ್ಟ್ಗೆ ಹೋಗೋಣ ಅಂತ ಒಮಾನ್ಗೆ ಹೋದೆ. ಪತ್ರಿಕೋದ್ಯಮ ಯಾವ ಥರ ಬದಲಾವಣೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಕೂತ್ಕೊಂಡು ಮಾತಾಡ್ತಿದ್ವಿ. Some organisations want to be first, some organisation want to be correct. ಅದು ಬ್ಯಾಲೆನ್ಸಿಂಗ್ ಇದೆ ಅಲ್ವಾ, ಅದೇ ಕಷ್ಟ ಅಂತ.
The new Indian express ಪತ್ರಿಕೆಯ ಸಹಾಯಕ ಸ್ಥಾನೀಯ ಸಂಪಾದಕರಾದ ಶ್ರೀ Ramu Patil ರವರು ಬೆಂಗಳೂರಿನಲ್ಲಿ ಜರುಗಿದ ವಿಶ್ವ ಸಂವಾದ ಕೇಂದ್ರದ VSK ಮಾಧ್ಯಮ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮದಲ್ಲಿ ಎಂ ವಿ ಕಾಮತ್ ಪತ್ರಿಕೋದ್ಯಮ ಪ್ರಶಸ್ತಿಯನ್ನು ಸ್ವೀಕರಿಸಿ ಮಾತನಾಡಿದರು.
ಮೊಟ್ಟ ಮೊದಲನೇದಾಗಿ ಎಂ ವಿ ಕಾಮತ್ ಅಂತ ಪತ್ರಿಕೋದ್ಯಮದ ದಿಗ್ಗಜರ ಹೆಸರಿನಲ್ಲಿ ನನಗೆ ಪ್ರಶಸ್ತಿ ನೀಡಿದ ವಿಶ್ವ ಸಂವಾದ ಕೇಂದ್ರಕ್ಕೆ ತುಂಬ ಧನ್ಯವಾದಗಳು. ಮತ್ತು ಈ ಸಮಯದಲ್ಲಿ ನನ್ನ ಕೆಲಸ ಮಾಡೋಕ್ಕೆ ಅವಕಾಶ ಕೊಟ್ಟು ಬೆಳೆಸಿ ಇಷ್ಟು ವರ್ಷ ಇದು ಮಾಡಿದ the new Indian express ಸಂಸ್ಥೆನೂ ನೆನೆಸ್ಕೊತೀನಿ ನಾನು. ಆವಾಗಲೇ ಸುಧೀರ್ ಅವರು, ರವಿ ಅವರು ಮೆನ್ಷನ್ ಮಾಡ್ತಾಯಿದ್ರು ಪತ್ರಿಕೋದ್ಯಮ ನಡೆದು ಬಂದ ದಾರಿ ಬಗ್ಗೆ, ಸ್ವಾತಂತ್ರ್ಯ ಪೂರ್ವದಲ್ಲಿ, ಸ್ವಾತಂತ್ರ್ಯ ಸಮಯದಲ್ಲಿ, ಸ್ವಾತಂತ್ರ್ಯ ಆದಮೇಲೆ ಏನಂತ. ಪತ್ರಿಕೋದ್ಯಮದ ಮೋಡ್ ಚೇಂಜ್ ಆಗಿರ್ಬೋದು, the mode of communication it might have become more industrial or commercial, whatever. ಒಂದು ಪತ್ರಕರ್ತನಾಗಿ ಯಾವಾಗಲೂ ನಮಗೆ ಸಮಾಜದ ಒಳಿತು, ರಾಷ್ಟ್ರದ ಒಳಿತೇ ಇರುತ್ತೆ. ಪತ್ರಿಕೋದ್ಯಮದ ಮೋಡ್ ಚೇಂಜ್ ಆಗಿರ್ಬೋದು, ಪತ್ರಿಕೋದ್ಯಮದ ವ್ಯವಹಾರದ ಬದಲಾವಣೆ ಆಗಿರ್ಬೋದು, ಆಗ ಪತ್ರಕರ್ತನಾಗಿ ನಮಗೆ ಯಾವಾಗಲೂ ಅದೇ ತುಳಿತ ಇರುತ್ತೆ, ಅದೇ ಅದೇ ಮಾಡಿಕೊಂಡೇ ಇರ್ತೀವಿ ನಾವು ಪತ್ರಕರ್ತರಾಗಿ, ನಮ್ಮ ಹತ್ರ ಅದೇ ಇರುತ್ತೆ ಯಾವಾಗಲೂ. ಇಂಥ ಒಂದು ಪ್ರಶಸ್ತಿ ಸಿಕ್ಕಾಗ, ಎನಿ ಪ್ರಶಸ್ತಿ, any award is we believe it's recognition of work. ಅದು ನಮ್ಮ ಜವಾಬ್ದಾರಿ ಇನ್ನೂ ಜಾಸ್ತಿ ಮಾಡ್ತೀವಿ, ಅದನ್ನು ನಾವು ಇನ್ನೂ ಜಾಸ್ತಿ ಮಾಡ್ತೀವಿ. ಅದನ್ನ ಮಾಡೋಕ್ಕೆ ಒಂದು ಎಚ್ಚರಿಕೆ ಮತ್ತು ಒಂದು ಇದು ಅಂತ ಅಂದ್ಕೊಂಡಿದ್ದೀನಿ ನಾನು. ನಂದು ಒಂದೇ ಒಂದು ಇದು ಹೇಳಿ, ಪತ್ರಕರ್ತರಲ್ಲಿ ಯಾವಾಗಲೂ ಸಮಾಜದ ಬಗ್ಗೆ ಯಾವ ಥರ ತುಳಿತಾ ಇರುತ್ತೆ ಅಂತ. ನಾನು ಎಕ್ಸ್ಪ್ರೆಸ್ಸಲ್ಲೇ ಸ್ಟಾರ್ಟ್ ಮಾಡಿದೆ, ನೈಂಟಿ ಸೆವೆನಿಂದ ಎಕ್ಸ್ಪ್ರೆಸ್ಸಲ್ಲೇ ಇದ್ದೆ ಯಾವಾಗಲೂ. ಟೂ ತೌಸಂಡ್ ಟ್ವೆಲ್ಲಲ್ಲಿ ತಲೆಯಲ್ಲಿ ಏನೋ ಬಂದ್ಬಿಡ್ತು, ಸ್ವಲ್ಪ ಪತ್ರಿಕೋದ್ಯಮದಲ್ಲಿ ಅಷ್ಟು ಜಾಸ್ತಿ ದುಡ್ಡಿಲ್ಲ, ಸ್ವಲ್ಪ ದುಡ್ಡು ಮಾಡೋಣ ಅಂತ ಮಿಡ್ಲ್ ಈಸ್ಟ್ಗೆ ಹೋಗೋಣ ಅಂತ ಒಮಾನ್ಗೆ ಹೋದೆ. ಮಸ್ಕಟ್ ಒಮಾನಲ್ಲಿ ಅಲ್ಲೊಂದು ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾಯಿದ್ದೆ. ಅವಾಗ ಕೆಲಸ ಮಾಡ್ತಿರ್ಬೇಕು, ಆದ್ರೆ ಕೆಲಸ ಚೆನ್ನಾಗಿತ್ತು, ದುಡ್ಡು ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು. ಪತ್ರಕರ್ತರ ಮನಸ್ಸಲ್ಲಿ ಏನಿರುತ್ತೆ ಅಂತ ಒಂದು ಮೂರು ನಾಲ್ಕು ತಿಂಗಳಾದಮೇಲೆ ಅನ್ನಿಸ್ತಾ ಇತ್ತು, ಏನು ಮಾಡ್ತಾ ಇದ್ದೀನಿ ನಾನು ಅಂತ. ಅದು ಯಾವಾಗಲೂ ಒಂದು ಜರ್ನಲಿಸ್ಟ್, ಒಂದು ಪತ್ರಕರ್ತರ ಮನಸ್ಸಲ್ಲಿ ಇರುತ್ತೆ, ನಾನು ಮಾಡ್ತಿರೋ ಕೆಲಸದಿಂದ ನನ್ನ ಸಮಾಜಕ್ಕೆ ಏನಾದರೂ ಒಳ್ಳೇದಾಗ್ತಾ ಇದೆಯಾ, ಅಥವಾ ಅದರಲ್ಲಿ ಬದಲಾವಣೆ ತರಕ್ಕೆ ನನ್ನಿಂದ ಆಗ್ತಾ ಇದೆಯಾ, ನಾನು ಮಾಡ್ತಾ ಇದ್ದೀನಿ ಅಂತ ಯಾವಾಗಲೂ ಅನಿಸ್ತಾ ಇರುತ್ತೆ. ಅದಾದ ತಕ್ಷಣ ಮತ್ತೆ ವಾಪಸ್ ಬಂದು ಸೇಮ್ ನನ್ನ ಎಕ್ಸ್ಪ್ರೆಸ್ಗೆ ವಾಪಸ್ ಬಂದೆ ಸರ್. ನಾನು ಮತ್ತೆ ಎಕ್ಸ್ಪ್ರೆಸ್ಗೆ ವಾಪಸ್ ಬಂದು ಮತ್ತೆ ಅದನ್ನೇ ಕೆಲಸ ಮಾಡ್ತೆ. ಸೊ ಅದನ್ನೇ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಯಾವಾಗಲೂ ಪತ್ರಕರ್ತರಲ್ಲಿ ಆ ತುಡಿತ ಇರುತ್ತೆ, ಇರಬೇಕು. ಆವಾಗಲೇ ಈ ಸಭೆ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ನಾವು ಡಿಸ್ಕಸ್ ಮಾಡ್ತಿರ್ಬೇಕಾದ್ರೆ ಪತ್ರಿಕೋದ್ಯಮ ಯಾವ ಥರ ಬದಲಾವಣೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಕೂತ್ಕೊಂಡು ಮಾತಾಡ್ತಿದ್ವು. ಈಗ ಕಾಂಪಿಟೇಷನ್ ಏನು ಅಂದರೆ, ರವಿಯವರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು ಯಾವ ಥರ ಬದಲಾವಣೆ ಆಯಿತು, ಕಮ್ಯುನಿಕೇಷನ್ ಬಂದು ಅಂತ. ಈ ಕಾಂಪಿಟೇಷನ್ ಈಗ ನಾನು ಫಸ್ಟ್ ಇರಬೇಕಾ, ನಾನು ಕರೆಕ್ಟ್ ಆಗಿರ್ಬೇಕಂತ. Whether some organisations want to be first, some organisation want to be correct. ಅದು ಬ್ಯಾಲೆನ್ಸಿಂಗ್ ಇದೆ ಅಲ್ವಾ, ಅದೇ ಕಷ್ಟ ಅಂತ. ಇವತ್ತು ಪ್ರಿಂಟಲ್ಲಿ ಅದು ಇನ್ನೂ ಉಳ್ಕೊಂಡಿದೆ ಅಂತ. We although we are little late, but we want to be right. ನಮಗೆ ನಮ್ಮ ಸಮಾಜಕ್ಕೆ ನಮ್ದು ಅದು ರೆಸ್ಪಾನ್ಸಿಬಿಲಿಟಿ ಇದೆ ಅಂತ ನಾವು ಅದನ್ನು ಕಂಟಿನ್ಯೂ ಮಾಡ್ತೀವಿ. ಮತ್ತೊಂದು ಸರಿ ವಿಶ್ವ ಸಂವಾದ ಕೇಂದ್ರಕ್ಕೆ ತುಂಬ ಧನ್ಯವಾದಗಳನ್ನ ಹೇಳಿ ತುಂಬ thank you.